ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಲಬುರಗಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರವರ ಹಾಗೂ ಮಾತೋಶ್ರೀ ಹೇಮಾವತಿ ಅಮ್ಮನವರ ಕೃಪಾ ಆಶೀರ್ವಾದಗಳೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಕಲಬುರಗಿ ನಗರದ ವಾರ್ಡ್ ನಂಬರ್ 54ರ ತಾರಫೈಲ್ ಬಡಾವಣೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಲಿಂಗರಾಜ್ ತಾರಫೈಲ್ ರವರು ಉದ್ಘಾಟಿಸಿದರು. ಹಾಗೂ Indian Cancer Society Doctor Susmita, Doctor Jyothi ಹಾಗೂ ಜಿಲ್ಲಾ ದಂತ ವೈದ್ಯ ಡಾಕ್ಟರ್ ಸಂಧ್ಯಾ ಕಾಣೇಕರ್, ದೃಷ್ಟಿ ಕಣ್ಣಿನ ಆಸ್ಪತ್ರೆ ಡಾಕ್ಟರ್ ಸಿದ್ದಾರೂಢ ಹಾಗೂ doctor Sumathi, doctor Abhishek, doctor RP Vishwanath ಬಡಾವಣೆಯ ಜೈಭೀಮ್, ಕಾಟ್ಲೆ ಪ್ರಕಾಶ್ ಬಾಲೆ ಹಾಗೂ ದೇವರಾಜ್ ಅವರು ಉಪಸ್ಥಿತರಿದ್ದರು.
ಬಹಳ ಒಂದು ಅತ್ಯಮೂಲ್ಯವಾದಂಥ ವಿಷಯ. ಇವತ್ತು ನಾವು ಆಸ್ತಿ ಅಂತಸ್ತಿನಿಂದ ಅಧಿಕಾರದಿಂದ ಎಷ್ಟೇ ದೊಡ್ಡವರಾಗಿರ್ಬೋದು, ಎಷ್ಟೇ ಶ್ರೀಮಂತರಾಗಿರ್ಬೋದು, ಆದರೆ ಈ ಒಂದು ಜಗತ್ತಿನಲ್ಲಿ ನಿಜವಾದ ಶ್ರೀಮಂತರು ಯಾರಪ್ಪ ಅಂತ ಹೇಳಿದ್ರೆ ಆಸ್ತಿ ಅಂತಸ್ತು ಐಶ್ವರ್ಯ ಅಧಿಕಾರ ಇರ್ತಕ್ಕಂಥವ್ರು ನಿಜವಾದ ಶ್ರೀಮಂತರಲ್ಲ. ನಿಜವಾದ ಶ್ರೀಮಂತರು ತಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಂಡಿರ್ತಕ್ಕಂಥವ್ರು ನಿಜವಾದ ಶ್ರೀಮಂತರು. ತಾವೆಲ್ಲರೂ ಕೂಡ ತಿಳ್ಕೋಬೇಕು ಇವತ್ತು ಏನಂತ ಹೇಳಿದ್ರೆ ಸಾವಿರಾರು ರೂಪಾಯಿ ದುಡ್ಡು ಗಳಿಸ್ಬೋದು, ಅಧಿಕಾರ ಗಳಿಸ್ಬೋದು, ಆದ್ರೆ ಆರೋಗ್ಯ ಕೆಡಿಸಿದ್ರಪ್ಪ ಅಂದ್ರೆ ಅವೇ ದುಡ್ಡನ್ನ ತಗೊಂಡೋಗಿ ಸಮಯ ವ್ಯರ್ಥ ಮಾಡ್ಬೇಕು, ಮತ್ತೆ ಅವೇ ದುಡ್ಡನ್ನ ತಗೊಂಡೋಗಿ ಆಸ್ಪತ್ರೆಗೆ ಇಡಬೇಕು. ಅದಕ್ಕೆ ನಿಜವಾದ ಶ್ರೀಮಂತರು ಯಾರಂದ್ರೆ ನೀವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಆರೋಗ್ಯವನ್ನ ರಕ್ಷಣೆ ಮಾಡಿಕೊಂಡಂತವ್ರೆ ನಿಜವಾದ ಶ್ರೀಮಂತರು. ಅದಕ್ಕೆ ಇವತ್ತು ನಮ್ಮ ಬಡಾವಣೆಗೆ ಯಾಕಂತಂದ್ರೆ ತಾವೆಲ್ಲರೂ ಕೂಡ ನೋಡಿರಿ, ಎಷ್ಟು ಆಸ್ಪತ್ರೆಗೆ ಹೋಗ್ತೀರಿ, ಆರಾಮಿರ್ಲಾರ್ದಾಗ ಡಾಕ್ಟರ್ಗಳಿಗೆ ಲೈನ್ ಹತ್ತಿ ನಿಂತಿರ್ತೀರಿ, ಡಾಕ್ಟರ್ ಬಂದಿರಲ್ಲ, ಬ್ಲಡ್ ಚೆಕಪ್ ಮಾಡಕ್ ಹೋಗ್ಬೇಕು, ಬ್ಲಡ್ ಚೆಕಪ್ ಮಾಡ್ಕೊಂಡ್ ಬಂದ್ಮ್ಯಾಗ ಡಾಕ್ಟರ್ಗೆ ರಿಪೋರ್ಟ್ ತೋರಿಸ್ಬೇಕು, ರಿಪೋರ್ಟ್ ತೋರಿಸಿ ಆಮೇಲೆ ಡಾಕ್ಟರ್ ಏನಾಗ್ಯದ ಅಂತೇಳಿ ನೋಡ್ತಾರ. ಆದ್ರೆ ನಾವು ದುಡ್ಡು ಕೊಟ್ಟರು ಕೂಡ ಆಸ್ಪತ್ರೆಗೆ ಹೋದ್ರ ಜಲ್ದಿ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ತಕ್ಕಂಗ ಸ್ಪಂದನೆ ಸಿಗಲ್ಲ. ಆದ್ರೆ ಇವತ್ತು ಒಂದು ದೊಡ್ಡ ಮನಸ್ಸು ಮಾಡಿ ಎಲ್ಲ ಆಸ್ಪತ್ರೆಗಳ ವೈದ್ಯರು ಕೂಡ್ಕೊಂಡು ಈ ತಾರಫೈಲ್ ಬಡಾವಣೆಯಲ್ಲಿ ಬಹಳಷ್ಟು ಕಡು ಬಡವರಿದ್ದಾರೆ, ಅವರಿಗೆ ಮನೆ ಬಾಗಿಲಿಗೆ ಈ ಒಂದು ಆರೋಗ್ಯ ತಪಾಸಣೆಯ ಉಚಿತ ಶಿಬಿರವನ್ನ ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಬಂದಿರತಕ್ಕಂಥ ಆ ಒಂದು ಉದಾರ ಮನಸ್ಸಿನ ಎಲ್ಲರಿಗೂ ಕೂಡ ನನ್ನ ಪರವಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಚಪ್ಪಾಳೆ ತಟ್ಟುವ ಮುಖಾಂತರ ಅವ್ರಿಗೆ ಗೌರವಿಸಬೇಕಂತ ತಿಳ್ಕೊತೀನಿ. ಯಾಕಂದ್ರ ತಮ್ಮೆಲ್ಲರಿಗೂ ಕೂಡ ಗೊತ್ತದ ಇವತ್ತು.